ಯಲಹಂಕ ವಿಧಾನಸಭಾ ಕ್ಷೇತ್ರದ ಆಧುನಿಕ ಕೆಂಪೇಗೌಡರು, ಅಭಿವೃದ್ಧಿಯ ಹರಿಕಾರರಾದಂಥ ನಮ್ಮ ನೆಚ್ಚಿನ ನಾಯಕರು ಆದಂಥ ಎಸ್ ಆರ್ ವಿಶ್ವನಾಥ್ಜಿರವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಅವರು ಇಲ್ಲಿ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಒಂದು ಬುಕ್ಸು, ಬ್ಯಾಗು ವಿತರಣೆ ಮಾಡ್ತಾಯಿದ್ರು. ಅದನ್ನು ಇವತ್ತು ನಾವು ಬರ್ತಡೇ ಆದಮೇಲೆ ಸ್ವತಂತ್ರ ದಿನಾಚರಣೆಗೆ ಮುಂಚೆ ಕೊಡಬೇಕು ಅಂತ ಹೇಳಿದಾಗ ಅವರು ಆ ಒಂದು ಬರೋಕ್ಕಾಗಲಿಲ್ಲ. ಆದರೆ ವಿಶ್ವವಾಣಿ ಫೌಂಡೇಶನ್ನ ನಿರ್ದೇಶಕರಾದಂಥ ನಮ್ಮ ಅಲೋಕ್ ವಿಶ್ವನಾಥ್ ಅವರು ಬಂದಿದ್ದರು. ವಾಣಿ ಮೇಡಮ್ ಅವರು ಬರಬೇಕಿತ್ತು, ಕಾರಣಾಂತರದಿಂದ ಅವರು ಸಹ ಎಲ್ಲೋ ಹೋಗಿರೋದ್ರಿಂದ ಬಂದಿಲ್ಲ. ಅದಕ್ಕೆ ವಿಶ್ವ ಇದು ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಬುಕ್ಸು ಮತ್ತು ಬ್ಯಾಗನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಇಬ್ಬರು ಸೇರಿ ಇವತ್ತು ಸ್ಕೂಲ್ ಎಲ್ಲ ನಮ್ಮ ಮಕ್ಕಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಆರು ಹಳ್ಳಿಯ ಮಕ್ಕಳಿಗೂ ಸಹ ಒಂದು ಬ್ಯಾಗ್ ಕೊಟ್ಟಿದ್ದೀರಿ, ಬುಕ್ಸು ಕೊಡಿಸಿದ್ದೀರಿ. ಈಗ ಮತ್ತೆ ಹೆಚ್ಚಿಗೆ ಅವರು ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ನಮ್ಮ ನವಚೇತನ ಶಾಲೆಯ ಮಕ್ಕಳಿಗೆ ಮುಂದಿನ ವಾರದಲ್ಲಿ ಬ್ಯಾಗ್ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೂ ದೇವರು ಒಳ್ಳೇದು ಮಾಡಲಿ ಅಂತ ನಮ್ಮ ಈ ಒಂದು ಗ್ರಾಮ ಪಂಚಾಯತಿ ವತಿಯಿಂದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಈ ಆಗಸ್ಟ್ ಹನ್ನೊಂದನೇ ತಾರೀಕಿಂದ ಹದಿನೈದನೇ ತಾರೀಕಿನವರೆಗೂ ಹರ್ ಘರ್ ತಿರಂಗ ಅಂತ ಪ್ರತಿ ಮನೆ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಬೇಕು ಅಂತ ನಮ್ಮ ಘನತೆವೆತ್ತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರ ಆದೇಶ ಮಾಡಿದ್ದಾರೆ. ಅವರ ಮಾತಿಗೆ ಓಗೊಟ್ಟು ಎಲ್ಲ ಮನೆಗಳ ಮೇಲೂ ರಾಷ್ಟ್ರಧ್ವಜವನ್ನು ಹಾರಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಈಗಾಗಲೇ ಸುಮಾರು ಜನ ಮನೆಗಳ ಮೇಲೆ ಹಾರಿಸಿದ್ದಾರೆ. ಇನ್ನು ನಾಳೆ ಏನು ಹದಿನೈದನೇ ತಾರೀಕು ಇರೋದ್ರಿಂದ ನಾಳೆವರೆಗೂ ಹಾರಿಸ್ಬೋದು. ಇವತ್ತಿನ ಕಾರ್ಯಕ್ರಮ ಏನಿವತ್ತು ವಿಶ್ವವಾಣಿ ಫೌಂಡೇಶನ್ನು ಮತ್ತು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಪುಸ್ತಕ, ಬ್ಯಾಗು ವಿತರಣೆ ಇತ್ತು. ಇದು ಶಾಸಕರ ಹುಟ್ಟುಹಬ್ಬದಿಂದ ಇದುವರೆಗೂ ನಡ್ಕೊಂಡು ಬರ್ತಾನೆ ಇದೆ. ಅವ್ರಿಗೆ ಸಮಯದ ಅಭಾವದಿಂದ ಇವತ್ತು ಅವರು ಸೆಷನ್ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಇವತ್ತು ಅವ್ರ ಪುತ್ರರಾದಂಥ ವಿಶ್ವವಾಣಿ ಫೌಂಡೇಶನ್ ಡೈರೆಕ್ಟರ್ ಅಂತ ಅಲೋಕ್ ಅವ್ರು ಬಂದಿದ್ದರು. ಅವರು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರಾದಂಥ ಅಮರಾವತಮ್ಮನವರು, ನಮ್ಮ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಇವತ್ತೆಲ್ಲ ವಿತರಣೆ ಮಾಡಿದ್ದೀವಿ. ಇವತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇವೆ.
ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಶುಭಾಶಯಗಳನ್ನ ಕೋರ್ತೀನಿ. ಇದೊಂದು ನಮಗೆ ತುಂಬ ಹಬ್ಬ ಇದ್ದಂಗೆ ನಮ್ಮೆಲ್ಲರಿಗೂ. ಯಾಕೆ ಅಂತಂದರೆ ತುಂಬ ಹೋರಾಟಗಳ ನಂತರ, ರಕ್ತ ದಾನಗಳು, ಬಲಿದಾನಗಳಾದಮೇಲೆ ನಮ್ಗೆ ಇಂಥ ಒಂದು ಸ್ವತಂತ್ರ ಸಿಕ್ಕಿರೋದು. ಇದಕ್ಕೆ ನಮಗೆಲ್ಲ ಖುಷಿ ಆಗಬೇಕು. ಇದನ್ನು ಹಬ್ಬದ ರೀತಿ ಹಬ್ಬದ ರೀತಿ ಪ್ರತಿಯೊಬ್ಬರು ಅವ್ರವ್ರ ಮನೆಯಲ್ಲಿ ಇದನ್ನು ಆಚರಣೆ ಮಾಡಬೇಕು. ಮತ್ತು ನಮ್ಮ ನರೇಂದ್ರ ಮೋದಿಯವರು ಹೇಗೆ ಹೇಳಿದಾರೋ ಹರ್ ಘರ್ ತಿರಂಗ ಅಂತ, ಪ್ರತಿ ಮನೆಗಳಲ್ಲೂ ಈ ಒಂದು ಸ್ವತಂತ್ರ ಬಾವುಟವನ್ನು ಹಾರಿಸ್ಬೇಕು. ನಮ್ಮ ಮನೆಯ ಹಬ್ಬದ ಥರ ನಾವೆಲ್ಲ ಆಚರಿಸ್ಬೇಕು. ಮತ್ತು ಎಲ್ಲ ಹೋರಾಟಗಾರರು ನಮಗಾಗಿ ಪ್ರಾಣ ತ್ಯಾಗ ಮಾಡಿರೋರನ್ನ ನಾವು ಖಂಡಿತ ಸ್ಮರಿಸಲೇಬೇಕು. ಮತ್ತು ಅವ್ರುಗಳಿಂದನೇ ಇವತ್ತು ನಾವೆಲ್ಲ ಸ್ವತಂತ್ರವಾಗಿ ಎಲ್ಲರೂ ಒಂದೇ ಅನ್ನೋ ಒಂದು ಭಾವನೆಯಲ್ಲಿ ಖುಷಿಯಿಂದ ನಾವೆಲ್ಲ ಬಾಳ್ತಾ ಇದ್ದೀವಿ ಅನ್ನೋದಕ್ಕೆ ಅವರೇ ಕಾರಣ. ಅವರೆಲ್ಲರನ್ನ ನಾವು ಕೊನೆ ತನಕ ಸ್ಮರಿಸೋಣ ಮತ್ತು ಅವರೆಲ್ಲರಿಗೂ ನಾವು ಜೈಕಾರವನ್ನ ಹೇಳ್ತಾ ಹೋಗ್ಬೇಕು. ಯಾಕಂದ್ರೆ ಅವ್ರ ಪ್ರಾಣ ತ್ಯಾಗದಿಂದನೇ ಇವತ್ತು ನಾವು ಸು ಖುಷಿಯಿಂದ ಇರೋದಕ್ಕೆ ಸಾಧ್ಯ ಆಗಿದೆ. ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.